Hi hello everyone, welcome back to my channel Prakruthi Madesh vlogs. Friends, last ವ್ಲಾಗ್ನೇ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಲೆಂತಿ ಆಗಿಬಿಡುತ್ತೆ, ನಿಮಗೂ ನೋಡೋಕ್ಕೂ ಕೂಡ ಬೋರ್ ಆಗಿಬಿಡುತ್ತೆ ಅಂತ ಹೇಳಿ ನೆಕ್ಸ್ಟ್ ಪಾರ್ಟ್ ಬೈ ಪಾರ್ಟ್ ಮಾಡಾಕ್ತಾ ಇದ್ದೀನಿ. ಇದು ಫೈನಲ್ ಪಾರ್ಟ್. ನಾನು ಗಿಫ್ಟ್ ತಂದೆ, ಬಟ್ ಏನೇನು ತಂದೆ ಏನೇನು ಕೊಟ್ಟೆ ಅಂತ ಹೇಳಿ ಈ ವ್ಲಾಗಲ್ಲಿ ಪೂರ್ತಿ ಹಾಕಿದ್ದೀನಿ. ಎಲ್ಲೂ ಮಿಸ್ ಮಾಡದೆ ಕೊನೆ ತನಕ ಈ ವ್ಲಾಗ್ನ ನೋಡಿ.
ವಿಡಿಯೋ ಮಾಡ್ಲಾ?
ನೆಕ್ಸ್ಟ್ ಸರ್ಪ್ರೈಸ್ಗೆ ವಿಡಿಯೋ ರೆಡಿನಾ? ಕರೆಕ್ಟಾಗಿ ಆಗ್ತಿದ್ಯಾ ನೋಡು.
ಅದಕ್ಕೆ ಒರ್ಸು.
ಈಗ ಏ ಕಣ್ ಮುಚ್ಚಿ ಬಂದ್ರಪ್ಪ ಯಾರು.
ಅವ್ಳು ತಗೋತಾಳೆ.
ಇವತ್ತು ಎಷ್ಟು ಸರ್ಪ್ರೈಸ್.
ಈಗ ಹೊಡೆದ ಚಾನ್ಸ್.
ಈಗ ಗಿಫ್ಟ್ಗಳು ಏನ್ ಸರ್ಪ್ರೈಸ್ ಕೊಡೋಣ ಗಿಫ್ಟ್?
ಎಲ್ಲಾರು ತಂದವ್ರಲ್ಲಿ ಹೊಸ್ಕೊಂಡ್ ಹೊಸ್ಕೊಂಡ್ ಮಡಿಕೊಂಡ್ರಲ್ಲ ಬಂದ್ ಕೊಡ್ತಾರೆ.
ಏನ್ ಬೇಕು ಗಿಫ್ಟ್? ಹಾ
ಅಣ್ಣ ಚೇರ್ ಕೊಡಿ ಹಂಗೆ.
ಏನ್ ಗಿಫ್ಟ್ ಬೇಕು?
ಕ್ರಿಕೆಟ್ ಕಿಟ್ ಬೇಕಾಗಿತ್ತು. Cricket kit.
ಬೇಗ ಬೇಗ ಹೇಳ್ಬೇಕು.
ಗೆಸ್ ಮಾಡ್ಬೇಕು ನೀನು.
ಕ್ರಿಕೆಟ್ ಕಿಟ್ ಬೇಕಾಗಿತ್ತು ಅಷ್ಟೇ.
ಅದೊಂದೇನಾ? ಅದೊಂದು ಕಿಗೆ ಇದಂತ ಕೊಟ್ಬಿಡೆ ಆಯ್ತು.
ನೀನು ಒಂದೊಂದಕ್ಕೂ ಗೆಸ್ ಮಾಡಿ ಮಾಡಿ ತೆಗಿಬೇಕು.
ಕ್ರಿಕೆಟ್ ಕಿಟ್ ಬೇಕಾಗಿತ್ತು.
ಆಯ್ತು ಆಯ್ತು, ಬೇಕಾಗಿತ್ತು. ಇರು, ತೆಗಿಬೇಡ, ನಾವ್ ಹೇಳೋವರೆಗೂ ತೆಗಿಬೇಡ.
ಮುಗಿತಾ?
ಮುಗೀತೀಗ.
Okay.
Surprise.
Ready? One, two, three, start. Surprise!
ಅದೇನವೇ ನೋಡ್ಬೇಕು, ಓಪನ್ ಮಾಡಿ ಮಾಡಿ. ಓಪನ್ ಮಾಡಿ ಮಾಡಿ ನೋಡು.
ಹಂಗೆ ಹಾಕ್ಬಿಟ್ಟು.
ಮನೆ ಮನೆ ಏನಕ್ಕೆ ಗೊತ್ತಾ ಇಷ್ಟು ಗಿಫ್ಟ್ ಏನಕ್ಕೆ?
ನನ್ನ nine year birthday.
Nine year ಬರ್ಡೇಗೆ nine
One two three four five six seven eight nine ten.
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 ಹೆಂಗೋ
ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು.
ಹಾ?
ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು.
ಇಲ್ಲ ನಾನು
ಅದಿಲ್ಲ, ಇದೊಂದೇ. ಹಾ.
ಯಾವ್ದು ಯಾವ್ದು ಓಪನ್ ಮಾಡ್ಬೇಕು?
ಏನು ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು.
ಯಾವ್ದಾದ್ರು ಓಪನ್ ಮಾಡ್ಬೇಕು ಅನ್ಸುತ್ತೆ ಫಸ್ಟ್.
ಇದ್ರಲ್ಲಿ ಏನಾಯ್ತು ನಿಂಗೆ? ಗೆಸ್ ಮಾಡು.
ಚಿಕ್ಕದಿಂದ ಓಪನ್ ಮಾಡು.
ಚಿಕ್ಕದ್ರಿಂದ ಅಂತೆ ಓಪನ್
ಹಾ, ಇದ್ರಲ್ಲಿ ಏನಾಯ್ತು ನಿಂಗೆ? ಗೆಸ್ ಮಾಡು. ಬಾರಿ ಬಗ್ಗೆ ಗೆಸ್ ಮಾಡು ಮನೆ. ಗೆಸ್
ಗೆಸ್ ಫಸ್ಟ್ ಒಂದ್ ಗೆಸ್ ಮಾಡ್ಬಿಡು ಏನು ಅಂತ.
ನಂಗೇನು ಗೊತ್ತಿಲ್ಲ, ಓಪನ್ ಮಾಡ್ಬೇಕು.
ನಂಗೆ ಗೊತ್ತಿಲ್ಲ.
ಬಿಡು, ಅದೇ ಓಪನ್ ಮಾಡಿ, ಓಪನ್ ಮಾಡು.
ಚೂರಿ ಕಡೆ ಅಲ್ಲ.
ಅವ್ನ್ ಏನು ಹೇಳಕ್ಕಾಗಲ್ಲ ಬಿಡ, ಓಪನ್ ಮಾಡ್ಕೊಂಡು ನೋಡ್ಕೊಳ್ಳಿ. ಇಲ್ಲ, ಈಗ ಬಿಚ್ಚಿ ಬಿಚ್ಚಿ ನೋಡ್ಕೋಬೇಕು ಅವನು. ವಾ, ನನ್ಗೆ ಇಷ್ಟ ಆಗ್ದು ಅನ್ಬೇಕು.
ಗಿಫ್ಟ್ ಓಪನ್ ಮಾಡ್ತಾರಲ್ವಾ?
ಏನಿರ್ಬೋದು ಅದು? ಗೆಸ್ ಮಾಡು.
ಇಷ್ಟೊಂದು ಹೆವಿ
ಏನದು?
ಏನೋ ಬುಕ್ ತರ ಇದೆ.
ಬುಕ್ಸಾ? ಏನ್ ಬುಕ್ಸು?
ತೆಗಿ, ಬೇಗ ಬೇಗ ಪಟ ಪಟ ಅಂತ.
ಕೂತ್ಕೊಂಡ್ ಬರಿ.
ಬುಕ್ ತರ ಇದೆ.
ಕೂತ್ಕೊಂಡ್ ಬರಿ.
ಮ್ಯಾಗ್ನೆಟ್.
ಇದು ತೋರ್ಸಲ್ಲಿ.
ಯಾರ್ದಿದೆ ಫೋಟೋ?
ಯಾರ ಫೋಟೋ ಇದೆ?
ನಿಂದೇ ಫೋಟೋ.
ಈ ಕಡೆ ಕ್ಯಾಮ್ರಾ ತೋರ್ಸು.
Fridge magnet.
Fridge ಬೀರು ಎಲ್ಲ ಕೊಂಡ್ಸ್ಕೊಬಿಡು.
ನೆಕ್ಸ್ಟ್.
ಎಷ್ಟು?
ಹ್ಮ್.
ಯಾರು ಕೊಟ್ಟಿರ್ತಾರೆ?
ಹೇಳು.
ಬಿಡು, ಓಪನ್ ಮಾಡ್ತೀನಿ.
ಯಾರು ಕೊಟ್ಟಿರ್ತಾರೆ ಅಂತೆ?
ಎಲ್ಲಾರು ತಂದು ಮಾಡಿರೋದು.
ಸುತ್ತಿ ಸುತ್ತಿ ತಂದಿರೋದು.
ಅವ್ರು ಎಲ್ಲಾರು ಕೊಟ್ಟವ್ರೆ.
ಎಲ್ಲ ನಾನೇ ತಂದಿದ್ದು. ಹಾ.
ಏ, ಎಲ್ಲ ಇಲ್ಲಿ ನ- ನಮ್ಮ ಹತ್ರ ಇದ್ ನೋಡು, ಮುಂದೆ ಇಟ್ಕೊಂಡೆ ಕೂತಿದೀವಿ ನಾವು. ನಮ್ದು
ಏ, ಒಂದು ದೊಡ್ಡಪ್ಪ, ಒಂದು ಅವ್ವ, ಒಂದು ಹೇಮಮ್ಮ, ಒಂದು ಒಂದು ಏನದು?
Cricket pencil box, video game.
Video game.
ತೋರ್ಸು, ಹಾ, ಚೆನ್ನಾಯ್ತಾ?
ಖುಷಿ ಆಯ್ತಾ?
ಖುಷಿನಾ?
ಇಷ್ಟ ಆಯ್ತಾ?
ಹಾ, ಇನ್ನೊಂದು ಓಪನ್ ಮಾಡು.
ಹಾ.
ನೆಕ್ಸ್ಟ್ ಇದು.
ಇದೇನು ಮೊಬೈಲ್ ಹಿಡಿದಿದ್ಯಾ?
ಅಲ್ಲಿ ಇಟ್ಕೊಂಡಿದ್ದೆ ಬಗ್ಗೆ ಮಾತಾಡೋದು ಇದು.
ಇದೇನು ಗೆಸ್ ಮಾಡೋದು ಏನು ಅಂತ?
ನನಗೆ ಬರ್ತದೆ.
ಏನು ಹೇಳೋದು ಬರೀತಿರೋದು?
ನಮ್ಗೆ ನಮ್ಗೆ ಖುಷಿ ಇರುತ್ತೆ.
ಹಾ.
ಏನ್ ಗೆಸ್ ಮಾಡೋದು, ಏನದು?
ಕೇಳ್ಕೊಂತ ಇದ್ದಲ್ಲ ಇದನ್ನ ನೀನು.
ಏನು ಇದು? ನಾನು ಕೇಳ್ಕೊತಾ ಇದ್ದೀನಿ. ನಾನು ನಮ್ಮ ಕೇಳ್ಕೊತಾ ಇದ್ದೀನಿ.
ಏನದು? ಫಸ್ಟ್ ಇದು ಇದು ಓಪನ್ ಮಾಡಿ.
ಹ್ಮ್ ಹ್ಮ್ ತೆಗಿ.
ಅದು ಓಡ್ಸುದಾ?
ತೆಗಿ. ಹಾ.
ಹಂಗಲ್ಲ, ಅದೇ ಹಿಂಗೆ ಹಿಂದೆ ಬಿಟ್ಬಿಟ್ಟು ಹಿಂಗ್ ಬರ್ತಾನೆ, ಆ ಥರ ತಾನೇ ಅದು?
ಹಾ,
ಇಲ್ಲ, ಜಯನಗರ ಬರ್ತಾನ.
ಅವ್ನು ಆ ಥರನೇ ಕೇಳ್ಕೊಂತ ಇದ್ದ.
ಅಯ್ಯೋ, ಆಕ್ಸಿಡೆಂಟ್ ಆಗ್ಬಿಟ್ಟಿತ್ತು. ನೆಕ್ಸ್ಟ್ ಇದೇನು ಇರ್ಬೋದು ಇದು?
ಇದು ಯಾರು ಕೊಟ್ಟಿದ್ದಾರೆ?
ಅವ್ವದ್ದು. ಏ, ಅದು ಅವ್ವದ್ದು ಅದು.
ಏ, ಎಲ್ಲ ನಿಮ್ಮ ಅಮ್ಮ ತಂದಿರೋದು ಕಣ, ಯಾರು ಕೊಟ್ಟಿಲ್ಲ.
ಬಿಡಲ್ಲ, ಓಪನ್ ಮಾಡಿ.
ಇದು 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 ಓಪನ್ ಮಾಡಿ ಕೊಡ್ತೀನಿ.
ಯಾಕೆ?
ಅದೇನ್ ಮನೆಯಲ್ಲಿ ಗೆಸ್ ಮಾಡಿದ್ದು?
ಕೇಳ್ತಾ ಇದ್ದ.
ಏನದು ನೀ ಕೇಳ್ತಿದ್ದೆ ಬೇಕು ಅಂತ.
ಹಾ, ಹೌದು, ಇದನ್ನು ಕೇಳ್ತಾ ಇದ್ದೆ ನೀನು. ಅದಕ್ಕೆ ನಾನು ಸ್ವಲ್ಪ ಡಿಫ್ರೆಂಟ್ ಆಗಿ ಕೊಡ್ತೀನಿ.
ಕಾರ. ಎಲ್ಗೋ ಹೋಗಕ್ಕೆ ಕಾರು?
Water bottle.
Correct.
Water.
ಅದ್ರಲ್ಲಿ ಏನಿದೆ?
ಹೇಳ್ತಿದ್ದಲ್ಲ ನೀನು ಸೈಕಲ್ ಇಟ್ಕೊಳಕ್ಕೆ ಸೀಪರ್ ಬಾಟಲ್.
ಫೋಟೋ.
ತೋರ್ಸು.
ತೆಗ್ದಿದ್ದು.
ನೆನ್ನೆ ತಂದಿದ್ದು.
ಅಷ್ಟು ಬೇಗ ಹಾಕ್ಸ್ಬಿಟ್ರಾ?
ಹ್ಮ್.
ಚೆನ್ನಾಗಿದೆ ಮನೆ. ಆಮೇಲೆ ಇದ್ರಲ್ಲಿ ನಿನ್ನ ಹೆಸರು ಕೂಡ ಇದೆ.
ಇಲ್ಲಿ ರೋಹಿತ್ ವಿಜಯ್.
ಎಷ್ಟು? ಹ್ಮ್, ಇದು.
ಇದು ಹ್ಯಾಪಿ ಬರ್ತ್ಡೇ, ನೇಮೇ ಬರ್ತಿಲ್ಲ.
ತೆಗಿ ತೆಗಿ, ಬೇಗ ಬೇಗ.
ಬೇಗ ಬೇಗ, ಟೈಮ್ ಆಯ್ತು. ಎಲ್ಲ ಹೊಟ್ಟೆ ಹಸ್ಕೊಂಡವ್ರೆ. ನಿನಗೆಲ್ಲ
ಫೋಟೋ.
ಫೋಟೋನಾ? ಫೋಟೋ. ಫೋಟೋ.
ಕರೆಕ್ಟಾಗಿ ನಿಜಲ್ವೇ?
ಗ್ಯಾರಂಟಿ.
ಈಗ ಗೊತ್ತಾಗೋಯ್ತು ಅವನಿಗೆ.
ಈ ಗೇಮ್.
ನೀ ಕೇಳ್ತಿದ್ದ?
ಹಾ, ಈ ತರ ಹಾಕಿ ಕೇಳ್ತಾ ಇದೆ. ಇದು ಕೇಳ್ತಾ ಇದೆ.
ತೋರ್ಸು.
ಇಲ್ಲಿ ದಾರ ಇದೆಯಲ್ಲ, ತೆಗ್ದು ಒಳಗಡೆ ಹೋಗ್ಬೇಕು.
Carrom double player.
ಹ್ಮ್
ಒಳಗಡೆ
ಇವತ್ತು ನೋಡಿದ್ವಲ್ಲ.
ಹ್ಮ್.
ಇವತ್ ನೋಡಿದ್ರ?
ರೀಲ್ ಬೇರೆ ಮಾಡೋರೆ.
ಅದ್ರ
ಮತ್ತೆ ರೋಹಿ ನೋಡ್ಬಿಟ್ರೆ ಕಳ್ದೋಯ್ತಾರೆ.
ಇದು ಕೇಳ್ತಾ ಇದ್ದ.
ಗೆಸ್ ಮಾಡಿ.
ಎಲ್ಲ ನಿಂಗೆ ಇಷ್ಟ ಆಗಿರೋದನ್ನ.
ಆ ಮೂಲು.
Ice cream.
Amul ice cream.
ಯಾವ್ದು ಯಾವ ಯಾವ ಫ್ಲೇವರು?
Ice cream.
ಯಾವ ಫ್ಲೇವರು?
ಗೊತ್ತಿಲ್ಲ.
ಬಾಕ್ಸ್ ಏನೈತೆ?
ಬಾಕ್ಸ್ ಅಲ್ಲ, ಅಮೂಲು.
ಯಾವ ಫ್ಲೇವರ್ ಐಸ್ ಕ್ರೀಮು?
ನನ್ನ ಫೇವ್ರೆಟ್.
ಯಾವ್ದು?
ಐಸ್ ಕ್ರೀಮ್ ಇರುತ್ತೆ ಇಷ್ಟೊತ್ತಿಗೆ ದಡ್ಡ.
ಇಲ್ಲ, ಐಸ್ ಕ್ರೀಮ್ ಇಲ್ಲ ಇಲ್ಲಿ.
ಹಾ.
ಇಲ್ಲ, ಐಸ್ ಕ್ರೀಮ್ ಇಲ್ಲ, ಜಾಕೆಟ್ ಇದೆ. ಜಾಕೆಟ್.
ಅಯ್ಯೋ, ಅವ್ನು ಹೇಳ್ತಾ ಇದ್ದ ನನ್ ಜಾಕೆಟ್ ಇಲ್ಲ, ನನ್ನ ಹತ್ರ ಜಾಕೆಟ್ ಇಲ್ಲ ಅಂತ ನೋಡ್ದಾ?
ಜಾಕೆಟ್
ಹಾಕೊಂಬಿಡಂಗೆ.
ಹಂಗೆ ಹಾಕೊಡೋದಿಗೆ.
ಈಗ್ಲೂ ಹೇಳ್ತಾ ಇದ್ದ ನಮ್ಮ ಮನೇಲಿ, ನಂಗೊಂದು ಜಾಕೆಟ್ ಇಲ್ಲ ನನ್ನ ಹತ್ರ, ಒಂದು ಜಾಕೆಟ್.
ಹೊಲ್ಗಡೆ ಹಾಕೋದು ಕಷ್ಟ.
ಇದು ನೋಡಿದೆ ನೀನು?
ಹ್ಮ್.
ಎಲ್ಲಿ ನೋಡಿದೆ?
ಅದು ಹೆಚ್ ಎನ್ ಮಲ ವೆಸ್ಟ್ ಸೈಡು.
ಎಷ್ಟು? ಹಾ, ಇದು ಇದು ದೊಡ್ಡದಾಗಿದೆ.
ಇಲ್ಲ, ಇದು ತೆಗ್ದ್ಬಿಡು.
ಈ ಬಾಟ್ಲಿ ಇಟ್ಕೊಳಕ್ಕೆ.
ಸೈಕಲ್ ಹಿಡಿಯುತ್ತ ಸೈಕಲ್ಗೆ?
ಆಗತ್ತೆ.
ಶೂಸು.
ಎಲ್ಲ ಹಾಕೊಳಕ್ಕೆ.
ಅದು ನೋಡ್ಬಿಟ್ಟು ಶೂಸ್.
Sports shoes.
ಸೂಪರಾ ಶೂ.
ಕಾಣಲ್ಲ ಅದು, ಕಾಣಲ್ಲ.
ಎಲ್ಲ ಟೇಬಲ್ ಮೇಲೆ ಇಟ್ಬಿಡಿ.
ಹಾ, ಟೇಬಲ್ ಮೇಲೆ ಇಡಿ, ಏನಾಗಲ್ಲ.
ಶೂ ಬೇಡ.
ಹೊಸ ಏನದು?
ಅಂಗಡಿ ಮಡಗಿರ್ತಾರಲ್ಲ.
ಆದ್ರೂ ನಮ್ಮ ಮನೆ ತಗೊಳ್ಳೋದು ಹೊಸದು.
ಇದೇನ್ ಇದು? ಗೆಸ್ ಮಾಡಿ.
ಅವನು ಏನು ಗೆಸ್ ಮಾಡ್ಲಿಲ್ಲ.
ಏನು ಮಾಡಲಿ, ಒಂದು ಮಾಡಲಿಲ್ಲ.
ಶೂ ನಾನು ಗೆಸ್ ಮಾಡಿ.
ಹಾ, ಇದು ಇದೇನು?
ಶೂಸ್ ಅನ್ಸುತ್ತೆ.
ಕರೆಕ್ಟ್. ಏನಕ್ಕದು?
ಆಚೆ ಹಾಕಲ್ಲ.
ಈ ತರ ಕೇಳ್ತಾ ಇದ್ದ ಅವನು ಫಂಕ್ಷನ್ ವೇರ್ದು ಸೂಟ್ಗೆ. ಇದೇನಪ್ಪ?
ಹಾ? ಎಣ್ಣೆ.
ಎಣ್ಣೆ.
ಸನ್ಪೂರ್ ಎಣ್ಣೆ.
ಡಬ್ಬ ಯಾವ್ಯಾವ ಬೇಕಾದ್ರೆ ಹಾಕವ್ರೆ ಅವರು.
ಅವನು ಆಯಿಲ್ ಬಾಕ್ಸ್
ಓ, ಇವಳೆ ಎಲ್ಲ ಹಾಕಿ ಪ್ಯಾಕ್ ಮಾಡಿರೋದು.
ಓಯ್, ಲಾಸ್ಟ್ ಟೈಮು ಸುಗ್ಗಿ ತಂದಿದ್ದು ಇದನ್ನ. ಗೆಸ್ ಮಾಡು. ಸುಗ್ಗಿ ತಗೊಂಡಿದೆ ಅಂತ ಲಾಸ್ಟ್ ಟೈಮ್.
ಬೇಕು ಬೇಕು ಅಂತ ಕೇಳ್ತಾ ಇದ್ದೆ.
ತಗೊಂಡಿದ್ದ.
ಭುವನ್ ಹತ್ರ ಐತೆ ಅಮ್ಮ, ನನಗ್ ಬೇಕು.
ಹಾಕೊಳಕ್ ಬೇಕು ಅಂತಿದೆ.
ಫುಟ್ಬಾಲ್.
ನೀ ಗೆಸ್ ಮಾಡಲಿಲ್ಲ, ಹೋಗತ್ತೆ.
ನಂಗೆ ಗೊತ್ತೇ ಇರಲಿಲ್ಲ.
ನನ್ಗೆ ಗೊತ್ತಾಯ್ತು ಬಾಲ್ ಅಂತ.
ಫೇವ್ರೆಟ್. ನನಗೂ ಗೊತ್ತೇ ಇರಲಿಲ್ಲ. ಹೆವಿ ಐತೆ.
ಹಂಗೆ ಒಂದು ಫೋಟೋ ಗೋಲ್ ಹೊಡಿ ಮತ್ತೆ. ಯಾರು ಹೊಡಿತೀಯ? ಯಾರಿಗೆ ಗೋಲು?
ಸುಗ್ರೀವ್ ಮತ್ತೆ ಭುವನ್ಗೆ.
ಬೇಡ, ಹೊಡಿಬೇಡ ಬಿಡು.
ಅಪ್ಪ, ನೀನು ನಮ್ದು ಫುಟ್ಬಾಲ್ ಕೊಡ್ಬೇಕು, ನೀನು ನೆನ್ಪಿಟ್ಕೊಳಪ್ಪ.
ಈಗ ಇಷ್ಟು ಗಿಫ್ಟ್ ಅಲ್ಲಿ ಯಾವ್ದು ಇಷ್ಟ ಆಯ್ತು?
ಎಲ್ಲ ಇಷ್ಟ ಆಯ್ತು.
ಹಾ?
ಎಲ್ಲ ಇಷ್ಟ ಆಯ್ತು.
ಯಾವ್ದು ತುಂಬಾ ಇಷ್ಟ ಆಗಿದ್ ನಿಂಗೆ? ಓ, ಇದು ಬೇಕೇ ಬೇಕಿತ್ತಪ್ಪ ನಂಗೆ ತುಂಬಾ ಅಂತ.
ನನ್ಗ ಇದು ಇದು ಇದು.
ಎಲ್ಲ ಹೇಳ್ಬೇಡ.
ಒಂದೇ ಕರೆಕ್ಟಾಗಿ.
ಎಲ್ಲ ಎಲ್ಲ ಬೇಕಿತ್ತು.
ಫುಟ್ಬಾಲ್ ಬೇಕಿತ್ತು ಅನ್ನೋ, ಇಲ್ಲ ಹೂ ಬೇಕಿತ್ತು ಅನ್ನೋ.
ಇಲ್ಲ ಅಂದ್ರೆ ಈಗ ಯಾವ್ದು
ಹಾಕೊಂಡಿರೋದೇ ಕಣೆ ಅವ್ನು.
ಇದು ಜಾಸ್ತಿ ಇಷ್ಟ ಆಯ್ತಾ?
ರೋಹಿ, ಯಾವ್ದು ಮಿಸ್ ಆಗೈತೆ ಇಲ್ಲ ನಿಂಗೆ ಇನ್ನು?
ಯಾವ್ದು ಮಿಸ್ ಆಗೈತೆ?
ಮಿಸ್ ಇನ್ನು ಬೆ-
ಯಾವ್ದು ಮಿಸ್ ಆಗಿದ್ದು?
ಅಂಜು.
ಅಂಜು ಗಿಫ್ಟ್.
ಅಂಜುದು ಗಿಫ್ಟ್ ಮಿಸ್ ಆಗಿದೆ ಅಂತ.
ಆಯ್ತು ಆಯ್ತು, ಅಂಜು ಗಿಫ್ಟ್ ಏನು ಅಂತ
ಗಿಫ್ಟ್ ಕಣಪ್ಪ ನಿನಗ್ ಬೇಕಾಗಿರೋದು.
ಪಾಪ ಎಷ್ಟ್ ಕಷ್ಟಪಟ್ಟು ಮಾಡೋಳೆ.
ಆಯ್ತು, ನಿಲ್ಸ್ಕೊ, ಓಪನ್ ಮಾಡು.
ಅವಳಿಗೆ
ಅವ್ರ ಫ್ರೆಂಡು ಕೊಟ್ಟಿದ್ದಾನೆ, ಒಂದ್ ಇಪ್ಪತ್ತು ಅಂಗಡಿ ಸುತ್ತಿ ಕೊಟ್ಟಿದ್ದಾನೆ ಭುವನ. ನೆನ್ನೆನೆ ಕೊಟ್ಬಿಟ್ಟ ಅವನು.
ಏನು?
ಸೂಪರ್ ಗಿಫ್ಟ್
ಲಾಕರ್.
Key chain.
ಏ ದೀಕ್ಷಾ, ನೀನ್ ನೋಡಿ ಬಾ. ಹಾ.
ತೋರ್ಸಿ.
ಕೀ ಚೈನ್.
ಅವನು ಕೀ ಬಂಚ್ ತಂದ್ ಕೊಟ್ಟ ಪಾಪ ಅವನು.
ಏ, ಇವತ್ತು ಇದು
ಇವನ್ ತರಾನೇ ಇರೋ ತರ ಬೇಕು ಅಂದ್ರೆ ಈ ಕೈ ಕಾಲ್ ಸಣ್ಣ ಸ್ವಲ್ಪ ಹೊಟ್ಟೆ ಡುಮ್ಮಕ್ಕಿರ್ಬೇಕಾ ಕಾರ್ಟೂನ್ಗೆ ಅಂತ ಹೇಳಿ ಪಾಪ ಇಪ್ಪತ್ತು ಅಂಗಡಿ ಹುಡುಕ ಬಂದ್ ಕೊಟ್ಟೈತೆ ಅದು.
ತೋರ್ಸಿ.
ಒಂದ್ ಕೀ ಬಂಚ್ಗೆ. ಎಲ್ಲೋದ ಅವನು ಭುವನ್ ಹೊಂಟೋದ್ನ ಅಲ್ಲೇ.
ಅವ್ನ್ ಕಾಣಿಸೋದು ಇಲ್ಲ.
ಸಣ್ಣ ಕವನಲ್ಲ.
ನಾಲ್ಕನೇ ಕ್ಲಾಸ್.
ಅಂಜು ತರನೇ ಇಲ್ವಾ?
ಜಾಬು.
ಯಾವ ಜಾಬ್ಗೆ?
ಅದು ಇವಾಗ ಕಾಕ ಬಂದಿದ್ನಲ್ಲ ಚಡ್ಡಿ.
ಆ ಥರದ್ದು ಯಾವ್ದು?
ನೀನು ಹಾಕಿರೋ ಎಷ್ಟು ಜಲ್ದಿ ತೆಗ್ದೆ, ಅವ್ರು ಗಿಫ್ಟ್ ಮಾಡ್ಕೊಂಡ್ ಬಂದವ್ ನೀನ್ ತೆಗಿಯಕ್ಕೆ.
ಏ, ಹಂಗೆಲ್ಲ ಮಾಡ್ತಾರಾ? ತೆಗಿಯಕ್ ಈಸಿ ಆಗಿರ್ಬೇಕು.
ಕೊಡೋದವ್ರು ಅಂಗಡಿ.
ಏ, ಇರುತ್ತೆ, ಆಯ್ತು, ಇರು ಮನೆ.
ಪಪ್ಪ, ಪಾಕೆಟ್, ಫಸ್ಟ್ ಪಾಕೆಟ್.
ನನಗೆ ಜಾಸ್ತಿ ಇಷ್ಟ ಆಗಿದೆ ಅಂದರೆ ಬಾಲ್, ಸಾರಿ, ಬಾಲ್ ಅಂತೀನಿ, ವಾಟರ್ ಬಾಟಲ್.
ಗೇಮ್ ಬೋರ್ಡು ಚೆನ್ನಾಗಿದೆ. ಆ ಗೇಮ್ ಆಡೋದು ಚೆನ್ನಾಗಿದೆ ಫೋನಲ್ಲಿ.
ಆಯ್ತು, ಅಲ್ಲಿ.
ಅಪ್ಪ, ನಿಧಾನಕ್ಕೆ ಅಪ್ಪ, ಅವ್ನು ಬರ್ದಿರೋದು ಅದ್ನ ಹೊರ್ದ್ಬಿಟ್ಯಾ?
ಅವಳು ಅದಕ್ಕೆ ಹೇಳ್ತಾಳೆ, ಪೂರ್ತಿ ಹರಿಬಿಡಿ, ನಿಧಾನಕ್ಕೆ ಹರಿರಿ, ನಿಧಾನಕ್ಕೆ ಹರಿರಿ.
ಕಷ್ಟಪಟ್ಟು ಬರ್ದವಳೆ.
ಎರಡ್ ಪ್ಯಾಕೆಟ್.
ಏ, ಕವನ ಬರ್ದಿದ್ದಾಳ?
ಕವನ ಏನಿಲ್ಲ, ಸುಮ್ನೆ.
ಸುಮ್ಮನೆ ಏನೇನೋ ಬರೀತದೆ, ಎಲ್ಲಾರ್ಗು ಹಂಗ್ ಬರ್ಕೊಂಡ್ ಕೊಡ್ತಾರೆ. ನೀನೀಗ ಅವ್ಳು ಬರ್ದಿರೋದನ್ನ ಓದ್ಬೇಕು.
ಓದ್ಬೇಕೀಗ ಕರೆಕ್ಟಾಗಿ.
ತಂದು ಕೊಟ್ಮೇಲೆ ನಿನ್ಗೆ.
ಈಗ ರಾಜರ ಕವನ ಈಗ ಓದ್ಬೇಕು.
ರಾಜರು ಓದೇ
ಹಾ, ಓದೇ ಕಳ್ಸೋರು ಈಗ. ಈಗ ಪಕ್ಕ ಏ, ಅದಕ್ಕಿಂತ ಫಸ್ಟ್ ಪಕ್ಕ ದಿವಸದಿಂದ ಯುವರಾಣಿ ಓಲೆ ಕಳಿಸಿದ್ದಾರೆ.
ಬರ್ಡೇ.
ಹಾ.
Happy birthday, love of my life. I hope your special day. I hope I
Hope.
Hope will bring you much joy.
ಅಯ್ಯೋ, ಏನ್ ಇಷ್ಟೊಂದು
Google Google.
Love you so much in every way possible. You are my world. Happy birthday, Ranya.
ತೋರ್ಸೋದನ್ನ ತೋರ್ಸು. ಉಲ್ಟಾ.
ಹಾ, ಸಾಕು ಬಿಡು, ಝೂಮ್ ಎಲ್ಲ ಮೇಲೆ ನೋಡ್ಕೊಳ್ಳಿ.
ಅಷ್ಟು ಏಜಲ್ಲಿ ಯಾರು ಬರೆಯಲ್ಲ ಕಣೋ.
ಏನದು?
ಅದು ತೆಗಿ, ಕಲರ್ಸ್.
ಓಪನ್ ಮಾಡು.
ಈಗ ಮಮತಾ ಬೋರ್ಡ್ ಎಲ್ಲರಿಗೂ ಮಾಡ್ತೀನಪ್ಪ ಎಲ್ಲ.
ಏನ್ ಮಾಡೋದು? ಗೆಸ್ ಮಾಡೋದು?
ಆಮೇಲೆ ಆಮೇಲೆ.
ಏನೋ ಕೊಟ್ಟಿರೋದು ಹೇಳು.
ಕಲರ್ ಮಾಡಕ್ಕೆ.
ಚೆನ್ನಾಗಿ ಓದ್ಲಿ ಅಂತ.
ಕಲರ್.
ನಾನು ಈ ಥೀಮ್ ಹೇಳಿದ್ಮೇಲೆ ದೀಕ್ಷಾ ಹೋಗ್ಬಿಟ್ಟು, ಅಮ್ಮ ನಂಗೂ ಇಪ್ಪತ್ನಾಲ್ಕು ವರ್ಷ ಮಾಡಮ್ಮ ಇದು." ನಮ್ ಸಾರಿಕ ಹೋಗ್ಬಿಟ್ಟು, ಅಮ್ಮ ನಂಗೂ ಹದಿನಾರು ವರ್ಷ.
ಸುಗ್ರೀವ್ಗೂ ಮಾಡೋಣ ಫೋರ್ಟೀನ್ ಇಯರ್ಸ್.
Fourteen gift.
ತರ್ಟೀನ್ಗೆ.
Thirteen gift.
Anju, ನೀನು ಫಿಫ್ಟೀನ್ ಇಯರ್ಸ್ ಹೋದ್ಮೇಲೆ ಥೀಮ್ ಮಾಡ್ಸ್ಕೊ.
ಆಯ್ತಾ ಬಿಡಿ.
ಇಲ್ಲ, ಇನ್ನ ಐತೆ.
ಇನ್ನೂ ಇದ್ದಂತೆ ಲೇ, ಇನ್ನೂ ಇದ್ದಂತೆ ಕಣೆ.
ಇನ್ನು ಗ್ರೀಟಿಂಗ್ ಇದೆಯಾ ಪುಲಿ?
ಏ, ಸಣ್ಣಕ್ಕೈತೆ ಸ್ಕೆಚ್ ಪೆನ್ ಅಲ್ವಾ?
ಹ್ಮ್ ಇದು ಏನು
ಒಳಗೆ
ಕ್ರಯನ್ಸ್ ಎಲ್ಲ.
ವಾವ್, ಇದೆ. ಇಲ್ಲಿ, ಮನೆ ಇಲ್ಲಿ ಅದೇ ಆಚೆಗೆ ಬಿಡು. ಇದು ಇದು ಅದು.
ಎಲ್ಲ ಕಲರ್ಸ್ ಬೇಕು ಅವನಿಗೆ.
ಏನಕ್ಕೆ?
ಕಲರ್ಸ್ ಬೇಕು.
ಇದು ಒಳಗೆ ಇರ್ತಿದೆ.
ಇಲ್ಲಿ ತೆಗಿ first.
ಇನ್ನೊಂದು ಲೆಟರ್ ಬೇರೆನಾ?
ಜೋರಾಗ್ ಓದು.
Wish you a day light with large love and all the happiness in world. Happy birthday.
ಎಷ್ಟು ಬರ್ಬಿಟ್ಟವಳೆಲ್ಲ.
Birthday.
ಇನ್ನೂ ಒಂದಿದ್ಯಾ?
Happy birthday you Rohit. ಇದು ಶೇರ್ ಮಾಡಿ. ಶೇರ್ ಮಾಡೋಣ ಹೀಗೆ. ಅಲ್ಲ, ಅಲ್ಲ, ಸರಿ, ಹೀಗೆ ಮಾಡು. ಏನ್ ಮಾಡ್ತೀನಿ?
ಅದ್ರೊಳಗೆ ಏನೈತೆ?
ಶೇರ್ ಮಾಡಿ.
ಆಯ್ತಾ?
ಜಸ್ಟ್ ಕ್ಲಾರಿಟಿ ಬರ್ತೈತಿ ನಮ್ಮ ಫೋನ್ ಇಲ್ಲೇ ಬರೀ.
ಏನ್ ಮಾಡ್ಬೇಕೆ?
ಶೇಡ್.
ಮಾಡಿದ್ರೆ ಏನ್ ಬರುತ್ತೆ?
ಏನೋ ಬರುತ್ತೆ.
ಶೇಡ.
ಶೇಡ್ ಮಾಡಿದ್ರೆ ಏನೋ ಬರುತ್ತಂತೆ.
ಏನೋ ಬರುತ್ತಂತೆ, ಅದೇನೋ ಮಾಡಿದಳಂತ.
ಬೇರೆ ಉಂಟಾ?
ಇರು.
ಏನೋ ಗೊತ್ತಿಲ್ಲ.
ಏ, ಇಲ್ಲೇನೋ ಐತೆ.
ಅದಕ್ಕೆ ಇಟ್ಕೋಬೇಕ ಇಟ್ಕೋಬೇಕಣ್ಣ ಸಪೋರ್ಟ್ ಹಂಗೆ.
ಓ, ಹ್ಯಾಪಿ ಬರ್ಡೇ ರೋಹಿತ್.
ಶೇರ್
ಕೊಡಿಲಿ.
ಅದೇನ್ ನಮ್ಗೇನು ತೋರ್ಸಿಲ್ಲ, ಈ ಸರಿ ಮಾಡಿಲ್ಲ, ಗೊತ್ತಿಲ್ಲ ನಮ್ಗೆ.
ಓ, ಇದನ್ ಶೇಡ್ ಮಾಡ್ಬೇಕಾ?
ಹ್ಯಾಪಿ ಬರ್ಡೇ ಇಲ್ಲೇ ಕಾಣಿಸ್ತಾ ಐತೆ.
ಮಾಡು ಮನೆ.
ಅದು ಉಜ್ಜಬೇಕಲ್ಲ.
ಅದು ಮೊಹಮ್ಮತ್ತಿನ ಮಾಡೋಳೆ.
ಅದು ಉಜ್ಜಿ ಮೊಹಮ್ಮತ್ ಕೆರೆದ್ರೆ ಅಕ್ಷರ ಕಾಣ್ತವೆ.
ಓ.
ಈ ತರ
Creativity creativity level.
Next level.
See, ನೀನ್ ಅಷ್ಟು ಕೊಟ್ಟರು ಅದ್ರ ವರ್ತ್ ನೋಡು ಯಾವ ತರ ಮಾಡಿದಾಳೆ.
ಹ್ಮ್ ಅಲ್ವಾ?
ಕುಳ್ಳಿ ಸಖತ್ತಾಗಿ ಮಾಡೋಣ. ನಾವ್ ಇಷ್ಟು ಕೊಟ್ಟರೆ ವೇಸ್ಟ್.
ಅವನು ಅದಕ್ಕೆ ನನಗೆ ಅಂಜುದು ಗಿಫ್ಟ್ ಮೊದಲು ನೋಡ್ಬೇಕು.
ಹಂಗಾರೆ ಫಸ್ಟ್ ಇವಳ್ದೇ ಓಪನ್ ಮಾಡ್ಬೇಕಂತ ನಾವು.
ಇವ್ರು ಯಾವಾಗ್ಲೂ ನಂಗೆ ಹಿಂಗೆ ಕೊಡ್ತಾರೆ.
ಅಯ್ಯೋ.
ಅದಕ್ಕೆ ನಿನ್ಗೆ ಅವಳಂದ್ರೆ ಎಷ್ಟು ಇಷ್ಟ? ಬೆಸ್ಟ್ ಎಷ್ಟು ಇಷ್ಟ?
ತುಂಬಾ.
ನನ್ನ ತಂಗಿ ಅಂತ ನಾನು.
ಅಲ್ಲ, ಅಕ್ಕ ಇರ್ಬೇಕು.
ಅಕ್ಕ.
ಅಕ್ಕ.
ಅಕ್ಕ ಕಣಕ ತಂಗಿಯಲ್ಲ.
ತೋರ್ಸಿ.
ಏನೇ?
Happy birthday Rohit.
Dosa.
Candle
To you, happy birthday.
ನೀಟಾಗಿ ಮುಚ್ಚು. ಅವಾಗ ಬಂದಿತ್ತ.
ಏ, ಅಷ್ಟ್ ನೀಟಾಗಿ ಕಾಣಿಸ್ತಾ ಇಲ್ಲ ಅದು.
ನೀಟಾಗಿ ಬರ್ದಿಲ್ಲ ಅನ್ಸುತ್ತೆ ಅವಳು ಅಷ್ಟೇ ಬರ್ದವಳೆ.
ಹ್ಯಾಪಿ ಬರ್ತ್ಡೇ ಟು you ಅಷ್ಟೇ ಕಾಣಿಸ್ತಾ ಇರೋದು ಇಲ್ಲಿ.
ನೀಟಾಗಿ ಮುಚ್ಚು.
ಏನೇ ಬರ್ದಿದ್ಯಾ?
ಇನ್ನ ಕಾಲು ಅಷ್ಟೇ.
ಇನ್ನು ಬರ್ದಿದ್ದು.
ಅಂದ್ರೆ ಅವಳು
ಇನ್ನೊಂಚೂರು ಇಲ್ಲ, ಇನ್ನೊಂಚೂರು ಅಮ್ಮಗ್ ಬರಿಬೇಕಿತ್ತು.
ಆಮೇಲೆ ಹಚ್ಕೊಂಡ್
ಬಿಡು ಮಗ, ಆಯ್ತು. ಬರ್ತಾರೆ ಬರ್ತಾರೆ.
ನೆಕ್ಸ್ಟ್ ಇಯರ್ ನೀಟಾಗಿ ಮಾಡ್ಕೊಂಡು ಹೋಗ್ಬಿಡು.
ಓದ್ತೀನಿ.
ಓಕೆ, ಆಯ್ತು.
ಇನ್ನೊಂದೈತೆ, ಇರು, ಇನ್ನೊಂದೈತೆ.
Letter for Rohit.
ಹಾ.
ಓ, ಕಟಿಂಗ್ ಯಾರ್ ಮಾಡಿದ್ರು?
ಅವಳೆ.
Good boy.
He is good boy.
Video ತೋರ್ಸು ಹಂಗೇನೆ.
ಹ್ಯಾಪಿ ಬರ್ತ್ಡೇ ರೋಹಿತ್.
ವಿಡಿಯೋ ತೋರ್ಸಲ್ಲಿ.
ಹಾರ್ಟ್ ಶೇಪ್ ಹಂಗೇನೆ.
ಹಂಗೆ ತೋರ್ಸು. ಹಾ, ವಿಡಿಯೋ.
ಸೂಪರ್.
ತಾನೆ ಇವಳು ಕೊಟ್ಟಿರೋದು.
ಅದು ನೋಡಿ, ಇದು ಹಿಂಗಿದ್ದಾಗ ಬಿಡು, ಇಲ್ಲಿ ಹಿಂಗಿದಾಗ ಹಿಂಗ್ ಇಲ್ಲ ಇಲ್ಲ, ಇದು ಒಳಗ್ ಹೋಗುತ್ತೆ ಹಿಂಗೆ.
ಸೂಪರ್.
ಕೊಡ್ತಿರ್ತಾಳೆ.
ನಮ್ಗೆ ತೋರಿಸ್ತಿಲ್ಲ ಕಣೆ ಅವಳು, ಅವಳು ಏನ್ ಮಾಡಿದೀನಿ ಅಂತ.
ನಮ್ಗೆ ಗೊತ್ತೇ ಇಲ್ಲ.
ತೋರ್ಸ್ಬಿಡು ಈಗ.
ಹಿಂಗೆ ಓಪನ್ ಮಾಡಿದ್ರೆ ಮೇಲೆ ಇದು.
ನೆಕ್ಸ್ಟ್ ಯಾರು?
ನೆಕ್ಸ್ಟ್ ಯಾರು ಕೊಡೋರಿಲ್ಲ.
ಎಲ್ಲ ಸ್ಕ್ಯಾನರ್ ಕೊಡಿ, ಗೂಗಲ್ ಪೇ ಮಾಡ್ತೀನಿ.
ಬರಪ್ಪ.
ಓಯ್, ಇಲ್ಲಿ ದೀಪು.
ಓ, ದೀಪು ದೀಪು ಒಂದು.
ಓ, ಪಾಪ ಅವ ಹುಡ್ಗ ಆಗ್ಲೇ ಕೊಡಕ್ ಬಂದ. ಏನಿದು?
ಏ,
ಏನದೆ ನೋಡು.
ಅಕ್ಕಿ ಬಸ್ ಸಿಕ್ತಾ?
ಏನಿದು? ಶಾರ್ಪ್ನರ್.
ಶಾರ್ಪ್ನರ್, ವಾವ್, ಎಷ್ಟು ಕ್ಯೂಟ್ ಆಗೈತೆ ನೋಡು, ಸಖತ್ತಾಗೈತೆ.
ಪೆನ್ಸಿಲ್.
ಹಾ.
ಎರೇಸರ್.
ಸ್ಕೇಲು.
ಹಾ,
ವೆರಿ ಗುಡ್.
Thanks ಹೇಳು ಅವ್ನ್ಗೆ.
Thanks ಹೇಳು.
Welcome.
Eraser ತುಂಬಾ ಚೆನ್ನಾಗಿದೆ ಕಣೋ.
ಎರೇಸರ್ ಅಲ್ಲ ಅದು.
ಹುಡಿ ಹುಡುಗ.
Sorry, sharpener, ಹಾ.
ಬರ್ದಿರ್ಬೇಕದು.
ಇಲ್ಲ.
ಕ್ಯಾಪ್ಟಿಗೆ?
ಇಷ್ಟೇ ಚೆನ್ನಾಗಿದೆ.
ಹಾ.
ಹ್ಮ್ ಮುಗೀತಾ?
ಮುಗೀತು.
ಕ್ಲೋಸ್ ಈಗ ನಡ್ರಿ ಈಗ.
ಎಲ್ಲ ಗೋರ್ಕಳಿ.
ಈಗ ನೆನ್ನೆಲ್ಲ ಪ್ಯಾಕ್.
ಹೋಗಿ ನೋಡು, ನೀನು ನೋಡಿಲ್ಲಲ್ವಾ?
ಎರಡು ಮಾಡುತ್ತೆ. ಇವ್ರದ್ದು ಇದೊಂದು ಬೇಕಿತ್ತು ಅಂದ್ಬಿಟ್ಟು ಇವ್ರದ್ದೊಂದು ಮಾಡ್ತಿದ್ದೆ.
ಶೆಕೆ ಆಯ್ತೈತೆ.
ನೋಡಿದ್ರಿ ಅಲ್ವಾ ನಾನು ಯಾವ್ಯಾವ ಥರ ಅವನಿಗೆ ಗಿಫ್ಟ್ ಕೊಟ್ಟೆ ಅಂತ ಹೇಳಿ. ಅವ್ನು ಯಾವ್ದ್ಯಾವ್ದು ಕೇಳ್ಕೊತಿದ್ನೋ ಅದರಲ್ಲಿ ಥಿಂಕ್ ಮಾಡಿ ಒಂದಷ್ಟು ಕೊಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ತುಂಬ ದೊಡ್ಡದಲ್ಲದೆ ಇದ್ರೂ ಅವನು ಖುಷಿ ಪಡಿಸೋ ಅಂಥದ್ದಂತೂ ಕೊಟ್ಟಿದ್ದೀನಿ ಅಂತ ತುಂಬ ಶೋರ್ ನಾನು. ಯಾಕಂದರೆ ಅವನು ಅಷ್ಟೇ ತುಂಬ ಖುಷಿಪಟ್ಟ, ತುಂಬ ಸರ್ಪ್ರೈಸ್ ಕೂಡ ಆದ ಅವನು. ಇದೆಲ್ಲ ಆದಮೇಲೆ ಎಲ್ರಿಗೂ ಕೇಕ್ ಕಟ್ ಮಾಡಿಕೊಂಡು ತಿಂದ್ಕೊಂಡು ನೆಕ್ಸ್ಟು ಊಟಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಗಡಿಬಿಡಿ ಆಗೋಯ್ತು. ಅದಾದಮೇಲೆ ಕರೆಕ್ಟಾಗಿ ವೀಡಿಯೋಸ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಯಾಕಂದರೆ ಈ ಕೇಕ್ ಕಟ್ಟಿಂಗ್ ಅದು ಇದು ಅಂದ್ಕೊಂಡೆ ತುಂಬ ಟೈಮ್ ಆಗೋಯ್ತು. ಅದೆಲ್ಲ ಆದಮೇಲೆ ಸುಮ್ಮ ತುಂಬ ವೀಡಿಯೋಸ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಅಪ್ಪ ಬಂದಿದ್ದು ಎಲ್ಲನೂ ಕೂಡ. ಅದಾದಮೇಲೆ ಎಲ್ಲರೂ ಕೂತ್ಕೊಂಡು ಊಟ ಮಾಡಿಕೊಂಡು ಮತ್ತು ತುಂಬ ಚೆನ್ನಾಗಿತ್ತು, ತುಂಬ ಹ್ಯಾಪಿಯಾಗಿ ತುಂಬ ಖುಷಿಯಾಗಿದ್ವಿ. ಯಾಕಂದರೆ ಅವನು ಕೂಡ ತುಂಬ ಖುಷಿಯಾಗಿದ್ದ, ನಾವು ಕೂಡ ಎಲ್ಲ ಚೆನ್ನಾಗಾಯಿತು. ಗಿಫ್ಟ್ಗಳು ಅಷ್ಟೇ ಯಾರಿಗೂ ಹೇಳಿರಲಿಲ್ಲ ಇದನ್ನು ತಂದಿದ್ದೆ ಅಂತ ಹೇಳಿ. ಎಲ್ಲರೂ ತುಂಬ ಚೆನ್ನಾಗಿದೆ, ಯೂಸ್ಫುಲ್ ಆಗಿದೆ ಅಂತ ಕೂಡ ಹೇಳ್ತಾಯಿದ್ರು. ನಿಮ್ಮ ಅನಿಸಿಕೆ ಏನು ಅಂತಲೂ ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರ್ಯಾರು ನನ್ನ ವ್ಲಾಗ್ನ ಫಸ್ಟ್ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.